ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಗುರುತಿಸಿದವರು ಸಾರಾ ಸಗಟಾಗಿ ಈ ಯಕ್ಷಗಾನ ಪ್ರಪಂಚ ತಿರಸ್ಕಾರ ಮಾಡಿದೆಯಲ್ಲ ನನ್ನನ್ನು ಅಂತ ಹೆಚ್ಚಿನವರು ನನ್ನ ವಿದ್ಯೆಯನ್ನು ಎಂಥದ್ದು ತಿರಸ್ಕಾರ ಮಾಡಿದ್ದಾರೆ. ತಾಳಮದ್ದಳೆ ವೇದಿಕೆಯಲ್ಲಿ, ಆಟಕ್ಕೆ, ಆಟದಲ್ಲಿ ಎಲ್ಲ ಹೆಚ್ಚಿನವರು. ಈ ಹಠಕ್ಕಾಗಿಯೇ ನಾನು ಡಿಲೀಟ್ ಮಾಡಿದ್ದು. <laughs> ನಾನು ಒಂಥರ ಸ್ಥಿತಪ್ರಜ್ಞ, ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವಂತ ಒಂದು ಪ್ರವೃತ್ತಿ ಇದೆ. ಅಂದ್ರೆ ಸಣ್ಣದಿಂದಲೇ ಭಗವದ್ಗೀತೆ ಓದಿದ್ದೇನೆ. ಅದರಲ್ಲೂ DVG ಅವರ ಜೀವನ ಧರ್ಮಯೋಗ ನನಗೆ ಬಹಳ ಇಷ್ಟ ಆದ ಒಂದು ಪುಸ್ತಕ ಅದು. ಮತ್ತೆ ಯಾವುದೇ ಮತ ಪಂಥಗಳ ಚೌಕಟ್ಟಿನಲ್ಲಿ ಇರದೆ ಮುಕ್ತವಾಗಿ ಒಂದು ಆಧ್ಯಾತ್ಮದ ಬಗ್ಗೆ ಅವರು ಹೇಳಿದ್ದಾರೆ. ಆದ್ರೆ ಸಂತೋಷ ನನಗೆ ಈ ಅಭಿಮಾನಿಗಳೆಲ್ಲ ಸ್ವಲ್ಪ ಎಂತದ್ದು ನೀವು ಮಾತಾಡ್ತೀರಿ, ಈಗ ನೀವು ಆಗ ಹೇಳಿದ ಹಾಗೆ, ಅಂದ್ರೆ ನಾವು ಓದಿದ್ದು ಸಾರ್ಥಕ ಆಗಿದೆ ಅಂತ ಇನ್ನೊಬ್ಬರ ಬಾಯಿಯಿಂದ ಕೇಳಿದಾಗ ಸಂತೋಷ ಆಗುತ್ತೆ. ಮತ್ತೆ ಮೊನ್ನೆ ಡಿಲಿಟ್ ಪದವಿ ರಾಜ್ಯಪಾಲರಿಂದ ಸಿಕ್ಕಿತಲ್ವಾ, ಆವಾಗ ಒಂದು ಅತ್ಯಂತ ಸಂತೋಷದ ಕ್ಷಣ ಅಂತ ನಾನು ಹೇಳ್ಕೊಳ್ಬಹುದು. ಒಂದು ಘಟನೆ ಬೇಕಿದ್ರೆ ಆನಂದದ ಕ್ಷಣಗಳು ಅನೇಕ ಇವೆ. ಆ ಸಂತೋಷದ ಕ್ಷಣಗಳಿಗಿಂತಲೂ ನನಗೆ ಸಾರ್ಥಕವೆನಿಸಬಹುದಾದ ಕ್ಷಣಗಳೇ ಜೀವನಕ್ಕೆ ಬೇಕು ಅಂತ ಅಂದ್ಕೊಳ್ಳುವನು ನಾನು. ಶಿವಯೋಗಿಯ ಶರೀರಂ ವೃಥಾ ಸವೆಯಲಾಗದು ಅಂತ ಒಂದು ಮಾತುಂಟಲ್ಲ. ಆಮೇಲೆ ದುಃಖದ ವಿಚಾರ ಏನು ಅಂತ ಹೇಳಿದ್ರೆ, ಸಮಷ್ಟಿಯಾಗಿ ಹೇಳೋದಿದ್ರೆ, ಇಡೀ ನಮ್ಮ ಇಷ್ಟು ದೊಡ್ಡ ಕಲೆಯನ್ನೆಲ್ಲ ಹಾಳು ಮಾಡ್ತಾ ಇದ್ದಾರಲ್ಲ ಅಂತ ಬೇಜಾರಾಗ್ತಾ ಉಂಟು. ಟೀಮ್ ವರ್ಕ್ ಮಾಡ್ತಾ ಇಲ್ವಲ್ಲ ಯಾರು, ಅದರ ಬಗ್ಗೆ ಹೆಚ್ಚಿನ ಕಲಿಯುವುದಿಲ್ಲಲ್ಲ ಯಾರು, ಸ್ಟಡಿ ಮಾಡದೆ ಸುಮ್ಮನೆ ಬರ್ತಾರಲ್ಲ, ಇಷ್ಟು ಒಳ್ಳೆ ಶ್ರೀಮಂತ ಕಲೆಯನ್ನೆಲ್ಲ ಎಂಥದ್ದು ಸುಮ್ಮನೆ ಒಟ್ಟಾರೆ ಬದುಕಿಗಾಗಿ ಇದು ಮಾಡ್ತಾರಲ್ಲ ಅಂತ ಒಂದು ನೋವು ಇದೆ. ಇನ್ನೊಂದು ಹೇಳಲೇಬಹುದಾದ ನೋವು ಅಂತ ನನಗೇನು ಅನ್ನಿಸುವುದಿಲ್ಲಪ್ಪ. ಒಂದು ನೋವು ಇದೆ ನನಗೆ, ನನ್ನನ್ನು ಗುರುತಿಸಿದವರು ಸಾರಾ ಸಗಟಾಗಿ ಈ ಯಕ್ಷಗಾನ ಪ್ರಪಂಚ ತಿರಸ್ಕಾರ ಮಾಡಿದೆಯಲ್ಲ ನನ್ನನ್ನು ಅಂತ ಹೆಚ್ಚಿನವರು ನನ್ನ ವಿದ್ಯೆಯನ್ನು ಎಂಥದ್ದು ತಿರಸ್ಕಾರ ಮಾಡಿದ್ದಾರೆ. ತಾಳಮದ್ದಳೆ ವೇದಿಕೆಯಲ್ಲಿ, ಆಟಕ್ಕೆ, ಆಟದಲ್ಲಿ ಎಲ್ಲ ಹೆಚ್ಚಿನವರು. ಈ ಹಠಕ್ಕಾಗಿಯೇ ನಾನು ಡಿಲೀಟ್ ಮಾಡಿದ್ದು. ಅಂದ್ರೆ ನನ್ನ ಜ್ಞಾನಕ್ಕೆ ವಿಶ್ವವಿದ್ಯಾನಿಲಯದ ಮುದ್ರೆಯಾದರೂ ಬೀಳ್ತದೆ ಅಲ್ಲ, ಬಿದ್ದಿತಲ್ಲ ಅಂತ ಸಮಾಧಾನ ಈಗ ಉಂಟು. ಹಾಗೆ ಆ ತಿರಸ್ಕಾರ ಒಂದು ನೋವು ಕೊಟ್ಟಿದೆ, ಮತ್ತೆ ಡಿಲೀಟ್ ಸಿಕ್ಕಿದ ಪುರಸ್ಕಾರ ಸಂತೋಷ ಕೊಟ್ಟಿದೆ. ಇದು ಸರಳವಾಗಿ ಹೇಳ್ಬೋದು.